ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಸಿದ್ಧಲಕ್ಷ್ಮೀ ಮೋಕ್ಷಲಕ್ಷ್ಮೀ ಜಯಲಕ್ಷ್ಮೀ ಸರಸ್ವತಿ ಶ್ರೀಲಕ್ಷ್ಮೀರ್ ವರಲಕ್ಷ್ಮೀಶ್ಚ ಪ್ರಸನ್ನ ಭವ ಸರ್ವದಾ. ಶ್ರೀ ಮಹಾಲಕ್ಷ್ಮೀ ನಮಃ. ಆತ್ಮೀಯರೇ, ವೈಶಾಖ ಮಾಸದ ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿ 27/5/2025ನೇ ಇಸ್ವಿ, ವಾರ ಮಂಗಳವಾರ, ಅಮಾವಾಸ್ಯೆ ಇದೆ. ಅವತ್ತಿನ ದಿವಸವೇ ಶನೇಶ್ವರ ಜಯಂತಿಯೂ ಇದೆ. ಶನೇಶ್ವರ ಜಯಂತಿಯನ್ನು ಅಮಾವಾಸ್ಯೆ ದಿವಸ ಆಚರಣೆ ಮಾಡಿಕೊಳ್ಳುವವರು ಸಾಕಷ್ಟು ಜನ. ಹೀಗಾಗಿ ಶನೇಶ್ವರ ಜಯಂತಿ ಇರುವುದರಿಂದ ಶನೇಶ್ವರನ ಪ್ರೀತಿಗಾಗಿ ನಾವು ಏನು ಮಾಡಿಕೊಳ್ಬೇಕು? ಮಂಗಳವಾರ ಬಂದಿದೆ, ಶನೇಶ್ವರನಿಗೆ ಶತ್ರುವಿನ ವಾರ. ಹಾಗಂದ ಮಂಗಳನಿಗೆ ಶನಿ ಶತ್ರು. ಅವತ್ತಿನ ದಿವಸವೇ ಶನೇಶ್ವರ ಜಯಂತಿ ಬಂದಿದೆಯಲ್ಲ, ಹೀಗಿರುವಾಗ ಶತ್ರು ದಮನ ಆಗಬೇಕು, ಶತ್ರುಗಳೆಲ್ಲ ದೂರವಾಗಬೇಕು, ಶತ್ರುಗಳಿಂದ ನಮಗೆ ಯಾವುದೇ ರೀತಿಯಂತಹ ತೊಂದರೆ ತಾಪತ್ರೆಗಳು ಬರಬಾರದು. ಹೀಗಿರುವಾಗ ನಾವು ಶನೇಶ್ವರ ಜಯಂತಿಯನ್ನು ಯಾವ ಯಾವ ರೀತಿಯಲ್ಲಿ ಆಚರಿಸಿಕೊಳ್ಳಬೇಕು ನೋಡಿ. ಶನೇಶ್ವರನ ಆರಾಧನೆ ಮಾಡುವಲ್ಲಿ ಹಲವು ವಿಧಾನವನ್ನು ಹೇಳಿದ್ದಾರೆ. ನೀವು ಶನಿವಾರ ದಿವಸ ಉಪವಾಸದ ಮೂಲಕವಾಗಿ ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ. ಅಥವಾ ಶನಿವಾರ ದಿವಸ ಕಪ್ಪು ಮಡಕೆಯಲ್ಲಿ ಕಂಠಪೂರ್ತಿಯಾಗಿ ಕಪ್ಪು ಎಳ್ಳನ್ನು ತುಂಬಿ ಒಂದು ತೆಂಗಿನಕಾಯಿ ಕಪ್ಪು ವಸ್ತ್ರವನ್ನು ಹೊದೆಸಿ ಶನೇಶ್ವರನ ಆವಾಹನೆಯನ್ನು ಮಾಡಿ ಶನಿ ಶಾಂತಿಯನ್ನು ಮಾಡುವುದರ ಮೂಲಕವಾಗಿ, ಶನೇಶ್ವರನ ಪೂಜೆಯನ್ನು ಮಾಡುವುದರ ಮೂಲಕವಾಗಿ ಶನಿ ಕಥೆಯನ್ನು ಓದ್ಬೋದು. ಆ ಶನಿ ಕಥೆಯಲ್ಲಿ ವಿಕ್ರಮಾದಿತ್ಯನ ಕಥೆ ಬರ್ತದೆ, ಗುರುವಿನ ಕಥೆ ಬರ್ತದೆ. ಹಾಗಂತ ರಾಮನೇ ಆದಿಯಾಗಿ ಪ್ರಸಿದ್ಧ ಪುರುಷರ ಕಥೆಗಳೆಲ್ಲವೂ ಸಹಿತವಾಗಿ ಬರ್ತದೆ. ಶನೇಶ್ವರನು ಯಾರು ಯಾರಿಗೆ ಯಾವ ರೀತಿಯಾಗಿ ಕಷ್ಟವನ್ನು ಕೊಟ್ಟ ಹೇಳುವಂತಹದ್ದನ್ನೆಲ್ಲ ನೀವು ಓದಿ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಇದಲ್ಲದೆ ಶನಿವಾರ ಶನಿ ಶಾಂತಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ಶನಿ ದೇವರಿಗೆ ವಿಶೇಷವಾಗಿ ತಿಲತೈಲಾಭಿಷೇಕವನ್ನು ಮಾಡಬಹುದು. ನಿಮ್ಮ ಮನೆಯವರೆಲ್ಲರೂ ಸೇರಿ ವಿಶೇಷವಾಗಿ ತಿಲತೈಲಾಭಿಷೇಕ ಶನೇಶ್ವರನಿಗೆ. ಒಮ್ಮೆ ಆಗದೆ ಹೋದಂತಹ ಪಕ್ಷದಲ್ಲಿ ಶನಿದೇವರಿಗೆ ವಿಶೇಷವಾಗಿ ನೀಲ ಬಟ್ಟೆಯನ್ನು, ಕಪ್ಪು ಬಟ್ಟೆಯನ್ನು ಉಡಿಸಿ ಹೊದಿಸಿ ಅಲಂಕಾರವನ್ನು ಮಾಡಿ ಸರ್ವ ಅಲಂಕಾರ ಪೂಜೆಯ ಮೂಲಕವಾಗಿ ಶನೇಶ್ವರನ ಪೂಜಿಸಬಹುದು. ಅಥವಾ ಶನಿದೇವರ ಪ್ರೀತಿಗಾಗಿ ವಿಶೇಷವಾಗಿ ಶಂಖಪುಷ್ಪದ ಹೂವಿನ ಮಾಲೆಯನ್ನು ನೀವು ಅರ್ಪಣೆ ಮಾಡಬಹುದು. ಅಥವಾ ಶನಿದೇವರ ಪ್ರೀತಿಗಾಗಿ ತುಳಸಿ ಮಾಲೆಯನ್ನು ಅರ್ಪಣೆ ಮಾಡಬಹುದು.
ಅಥವಾ ಸೌಗಂಧಿಕ ಪುಷ್ಪದ ಮಾಲೆಯನ್ನು ಸಹಿತವಾಗಿ ನೀವು ಮಾಡ್ಬೋದು. ಸುಗಂಧ ರಾಜ ಪುಷ್ಪದ ಮಾಲೆಯನ್ನು ನೀವು ಅಲಂಕಾರವನ್ನು ಮಾಡ್ಬೋದು. ಅದರಿಂದಲೂ ಶನಿದೇವನು ತುಷ್ಟನಾಗ್ತಾನೆ. ಇದೆಲ್ಲವಕ್ಕಿಂತಲೂ ಶನಿದೇವರ ತುಷ್ಟಿಯಾಗುವುದು ಎಳ್ಳಿನ ಪಂಚಕಜ್ಜಾಯದಿಂದ ಅಥವಾ ಎಳ್ಳುಂಡೆಯಿಂದ, ಎಳ್ಳಿನಿಂದ ಮಾಡಿದಂತಹ ಭಕ್ಷ್ಯದಿಂದ ಶನಿದೇವರು ತುಷ್ಟನಾಗ್ತಾನೆ. ಇದನ್ನು ಮಾಡಿಕೊಳ್ಳಿಕ್ಕೆ ಅವಕಾಶ ಇದೆ ಶನೇಶ್ವರ ಜಯಂತಿಯ ಅಂತಹ ಅಮಾವಾಸ್ಯೆಯಂದು. ನೋಡಿ, ಸಾಧಾರಣವಾಗಿ ಶನಿ ಶಾಂತಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ಶನಿದೇವರ ಪ್ರೀತಿಗಾಗಿ 23,000 ಶನಿ ಜಪ, ಅಧಿದೇವತೆಯಾಗಿರ್ತಕ್ಕಂತಹ ಪ್ರಜಾಪತಿಯ ನಿಮಿತ್ತವಾಗಿ 5,000 ಜಪ, ಅದೇ ಪ್ರತ್ಯಧಿ ದೇವತೆಯ ನಿಮಿತ್ತವಾಗಿ ನೀವು 5,000 ಯಮನ ಜಪವನ್ನು ಮಾಡಿ. ದಶಾಂಶ ಕ್ರಮದಲ್ಲಿ 23,000ಕ್ಕೆ 2,300 ಆಹುತಿ, 5,000ಕ್ಕೆ 500 ಆಹುತಿಯಂತೆ, ಐದೈದು ಸಾವಿರಕ್ಕೆ ನೀವು 500 500 ಆಹುತಿಯಂತೆ ಅಧಿದೇವತಾ ಪ್ರತಿದೇವತಾ ಸಹಿತನಾಗಿರ್ತಕ್ಕಂತಹ ಶನೇಶ್ವರನಿಗೆ ಹೋಮವನ್ನು ಮಾಡುವುದರಿಂದ, ಜೊತೆಯಲ್ಲಿ ಜ್ಯೇಷ್ಠಾದೇವಿಯ ಪೂಜೆ, ಶನೇಶ್ವರನ ಪತ್ನಿಯಾಗಿರ್ತಕ್ಕಂತಹ ಜ್ಯೇಷ್ಠಾದೇವಿಯ ಪೂಜೆಯನ್ನು ಮಾಡುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಅಥವಾ ನಿಮಗೆ ಸಾಡೆ ಸಾತ್ ನಡೀತಾ ಇದೆ, ಪಂಚಮ ಶನಿ ಇದೆ, ಅಷ್ಟಮ ಶನಿ ಇದೆ, ಅರ್ಧಾಷ್ಟಮ ಶನಿ ಇದೆ, ಕುಟುಂಬ ಶನಿ ಇದೆ, ಹೀಗೆ ಹಲವು ರೂಪದಲ್ಲಿ ಶನಿ ಕಾಡ್ತಾ ಇದ್ದಾನೆ. ಆಗ ನೀವು ಮಾಡಬೇಕಾಗಿರ್ತಕ್ಕಂತಹದ್ದು ಒಂದು ಕಬ್ಬಿಣದ ಬಾಂಡ್ಲಿಯಲ್ಲಿ ಎಳ್ಳೆಣ್ಣೆಯನ್ನು ಹಾಕಿ ಮುಖವನ್ನು ನೋಡಿ, ದೃಷ್ಟಿಯನ್ನು ನೋಡಿ ಅದನ್ನು ತೆಗೆದುಕೊಂಡು ಹೋಗಿ ಶನಿದೇವರಿಗೆ ದೀಪವನ್ನು ಹಚ್ಚಬಹುದು ಅಥವಾ ಶನಿದೇವರಿಗೆ ಅಭಿಷೇಕವನ್ನು ಮಾಡಬಹುದು. ತದನಂತರದಲ್ಲಿ ಆ ಕಬ್ಬಿಣದ ಬಾಂಡ್ಲಿಯಲ್ಲಿ ಎಳ್ಳನ್ನು ತುಂಬಿ ಅದಕ್ಕೊಂದು ತೆಂಗಿನಕಾಯಿ ಫಲವನ್ನಿಟ್ಟು ತಾಂಬೂಲ ದಕ್ಷಿಣ ಸಹಿತವಾಗಿ ಯಾರಾದರೂ ಬ್ರಾಹ್ಮಣರಿಗೆ ದಾನವನ್ನು ಕೊಡುವುದರಿಂದ ನಿಮಗಿರ್ತಕ್ಕಂತಹ ಕಷ್ಟ ದೋಷಗಳೆಲ್ಲ ನಿವೃತ್ತಿಯಾಗ್ತದೆ. ಇದೆಲ್ಲವೂ ಸಹಿತವಾಗಿ ಈ ಅಮಾವಾಸ್ಯೆಯನ್ನು ಮಾಡಿಕೊಳ್ಳಬೇಕಾಗಿರ್ತಕ್ಕಂತಹದ್ದು. ಪ್ರತಿಯೊಬ್ಬರಿಗೂ ಸಹಿತವಾಗಿ ಶನೇಶ್ವರನು ಕಾಡ್ತಾ ಇರ್ತಾನೆ. ಅಣುರೇಣು ತೃಣಕಾಷ್ಠಾದಿಗಳಲ್ಲೂ ಸಹಿತವಾಗಿ ಶನೇಶ್ವರನು ಬಿಡೋದಿಲ್ಲ. ಕರ್ಮ ಪ್ರದಾತನಾಗಿರ್ತಕ್ಕಂಥವನು, ಕರ್ಮಕ್ಕೆ ತಕ್ಕದ್ದಾಗಿ ನ್ಯಾಯವನ್ನು ಒದಗಿಸುವವನು ಶನಿ ಮಹಾತ್ಮ. ಆ ಶನಿ ಮಹಾತ್ಮನ ಜಯಂತಿ ಇರ್ತಕ್ಕಂತಹದ್ದು ಇದೇ ಬರುವಂತಹ ಅಮಾವಾಸ್ಯೆ ಎಂದು. ನೋಡಿ, ಅಮಾವಾಸ್ಯೆ ಅಂದರೆ ಭಯ, ಅವತ್ತೇ ಶನೇಶ್ವರ ಬರ್ತಾನೆ ಅಂದರೆ ಇನ್ನೂ ಭಯ. ಹೀಗಾಗಿ ಭಯದಿಂದ ಆವೃತವಾಗಿರ್ತಕ್ಕಂತಹ ನಮ್ಮ ದೇಹವನ್ನು ಗೇಹವನ್ನು ಸಂರಕ್ಷಣೆ ಮಾಡಿಕೊಳ್ಳುವುದಕ್ಕೆ ಶನಿ ಶಾಂತಿ ಅವಶ್ಯವಾಗಿರ್ತಕ್ಕಂತಹದ್ದು. ಸಾಧ್ಯವಾದರೆ ಶನೇಶ್ವರ ದೇವಸ್ಥಾನದಲ್ಲಿ ಮಾಡ್ಕೊಳ್ಳಿ, ಅಥವಾ ಮನೆಯಲ್ಲಿ ಮಾಡಿಕೊಳ್ಳುವುದಕ್ಕೂ ಅವಕಾಶ ಇದೆ, ಅಥವಾ ನದಿ ತೀರದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ, ವಟವೃಕ್ಷದ ಅಡಿಭಾಗದಲ್ಲಿ ಮಾಡಲಿಕ್ಕೆ ಅವಕಾಶ ಇದೆ. ದೇವಾಲಯದಲ್ಲಿ ಸಾಧಾರಣವಾಗಿ ಶನಿ ಶಾಂತಿಯನ್ನು ಮಾಡ್ತಾರೆ. ಅಲ್ಲಿ ಹೋಗಿ ನಿಮ್ಮದಾದಂತಹ ಸೇವೆಯನ್ನು ಮಾಡುವುದರಿಂದ ನೀವು ಆ ಶನೇಶ್ವರ ಜಯಂತಿಯಲ್ಲಿ ಪಾಲ್ಗೊಳ್ಳುವುದರಿಂದ ನಿಮಗಿರ್ತಕ್ಕಂತಹ ಅದೆಷ್ಟೋ ಬಾಧೆಯನ್ನು ಪರಿಹಾರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು, ಎಷ್ಟೋ ರೋಗಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇರತಕ್ಕಂತಹದ್ದು, ಶನೇಶ್ವರನ ಬರತಕ್ಕಂತಹ ಭಯಾದಿಗಳನ್ನೆಲ್ಲವನ್ನು ದೂರ ಮಾಡಿಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಮಾಡ್ಕೊಳ್ಳಿ, ಅದರಿಂದ ನಿಮಗೆ ಶುಭ ಉಂಟಾಗ್ತದೆ. ಶನೇಶ್ವರನ ಅನುಗ್ರಹವನ್ನು ಪಡ್ಕೊಳ್ಳಿಕ್ಕೆ ಇದೊಂದು ಸುಲಭವಾದಂತಹ ದಾರಿಯಾಗಿರ್ತಕ್ಕಂತಹದ್ದು. ಅಮಾವಾಸ್ಯೆಯ ದಿವಸ ಮಾಡ್ಕೊಳ್ಳಿ, ಶುಭ ಉಂಟಾಗ್ತದೆ. ಎಲ್ಲರಿಗೂ ನಮಸ್ಕಾರಗಳು. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಶನೇಶ್ವರಾಯ ನಮಃ. ಹರೇ ರಾಮ ಹರೇ ರಾಮ ಹರೇ ರಾಮ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮವರಿಗೆಲ್ಲ ಕಳಿಸೋದನ್ನು ಮರಿಬೇಡಿ. ನಮ್ಮೊಂದಿಗೆ ಸಹಕರಿಸಿ. ಅವಶ್ಯ ಇದ್ದಲ್ಲಿ ನಮ್ಮನ್ನು ಭೇಟಿಯಾಗಬೇಕು ಅಂತ ಆದಲ್ಲಿ ಕೆಳಗಡೆ ನಮ್ಮ ನಂಬರ್ ಬರ್ತದೆ, ನಂಬರಿಗೆ ಫೋನ್ ಕರೆ ಮಾಡಿ ಭೇಟಿ ಮಾಡಿ. ಜೊತೆಯಲ್ಲಿ ನೀವು ಮಾಡಬೇಕಾಗಿರ್ತಕ್ಕಂಥದ್ದು, ನಿಮಗೇನಾದರೂ ಈ ಶಾಂತಿ ವಗೈರೆಗಳು ಮಾಡಬೇಕು ಅಂತ ಅಪೇಕ್ಷೆಯಲ್ಲಿ ನಮಗೆ ತಿಳಿಸಿದಲ್ಲಿ ಸರಿಯಾದಂತಹ ಋತ್ವಿಜರೊಂದಿಗೆ ಇದನ್ನು ಮಾಡಿಸ್ಕೊಡ್ಲಿಕ್ಕೆ ಬದ್ಧನಾಗಿದ್ದೇನೆ. ಶುಭವಸ್ತು, ಒಳ್ಳೆಯದಾಗಲಿ.